ನಿಮ್ಮಂತ ಕಚಡ ಮೀಡಿಯಾಗಳಿದ್ದಾರಲ್ಲ, ಇಂಥ ಮೀಡಿಯಾಗಳಿರೋದಕ್ಕಿಂತ ಎಲ್ಲಾದ್ರೂ ಹೋಗಿ ನಾನು ನೇಣು ಹಾಕೊಂಡು ಸಾಯ್ಬೇಕು. ನಿಮ್ಮಂತ ಕಚಡ ಮೀಡಿಯಾಗಳಿದ್ದಾರಲ್ಲ, ಇಂಥ ಮೀಡಿಯಾಗಳಿರೋದಕ್ಕಿಂತ ಎಲ್ಲಾದ್ರೂ ಹೋಗಿ ನಾನು ನೇಣು ಹಾಕೊಂಡು ಸಾಯ್ಬೇಕು. ನಿಮ್ಮಂತ ಕಚಡ ಮೀಡಿಯಾಗಳಿದ್ದಾರಲ್ಲ, ಇಂಥ ಮೀಡಿಯಾಗಳಿರೋದಕ್ಕಿಂತ ಎಲ್ಲಾದ್ರೂ ಹೋಗಿ ನಾನು ನೇಣು ಹಾಕೊಂಡು ಸಾಯ್ಬೇಕು. ಯಾಕೆ ಬೇಕು?
ಅಲ್ಲ, SIT ಆದ್ಮೇಲೆ ನೀವು ಮಾತಾಡ್ತೀನಿ.
ನಿಮಗೆ ಯಾಕೆ ಬೇಕು?
SIT ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದ್ರಲ್ಲ.
ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
ಅಲ್ಲ, ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ಯಾಕೆ ಬೇಕು?
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಮೇಡಮ್.
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೊಳ್ತೀರಾ ಮೇಡಮ್?
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಮಾಡಿದ್ರೆ ನಾನು ಇವಾಗ
ಕೇಸ್ ಅಲ್ಲ ಮೇಡಮ್, ಏನ್ ಕೇಳಿ, ಏನ್
ಹಾಕೊಂಡು ಸಾಯ್ತೀನಿ, ಬನ್ನಿ. ನೇಣು ಹಾಕೊಂಡು ಸಾಯ್ತೀನಿ, ಬನ್ನಿ. ಬರ್ತೀರಾ?
ಅದೆಲ್ಲ ಬೇಡ ಮೇಡಮ್.
ಬನ್ನಿ. ಅಲ್ಲ, ನಿಮ್ಗೆ ಮೇಡಮ್, ನಿಮ್ ಸಪೋರ್ಟ್
ಹೋಗಿ ಇಲ್ಲಿಂದ. ನಾನು ನೇಣು ಹಾಕೊಂಡು ಸಾಯ್ತೀನಿ. ಇಲ್ಲ ಅಂದ್ರೆ ನೀವು ನನ್ನನ್ನು ಫಾಲೋ ಮಾಡಿದೀರಿ ಅಂತ ಹೇಳ್ಕೊಂಡು ನಾನು ಇವಾಗ ನೇಣು ಹಾಕೊಂಡು ಸಾಯ್ಬೇಕಾಗುತ್ತೆ.
ಅಲ್ಲ ಮೇಡಮ್.
ಬೇಡ, ನಾನು ನೇಣು ಹಾಕೊಂಡು ಸಾಯ್ತೀನಿ. ನಿಮ್ಮ ಕಣ್ಣೆದುರಲ್ಲೇ ಇವಾಗ ಹಾಕೊಂಡು ಸಾಯ್ತೀನಿ.
ಅಲ್ಲ ಮೇಡಮ್, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು.
ನೀವು ಯಾವ support ಬೇಡ ನನ್ಗೆ. ನೀವು ಯಾರು support ನೀವು? ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ರೆ, ಊಟ ಹಾಕ್ತಿದ್ರೆ ಸಪೋರ್ಟ್ ಅನ್ನಕ್ಕೆ ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ? ಆ? ಈಗ ನಾನು ಸಾಯ್ಬೇಕಾಗತ್ತೆ. ನೀವು ಹೋಗ್ತೀರಾ? ಮರ್ಯಾದೆಯಿಂದ ಹೋದ್ರೆ ನಿಮ್ಗೆ ಮರ್ಯಾದೆ ಉಳಿತದೆ. ನಾನು ಮರ್ಯಾದೆ ನಿಮ್ಮ ಮರ್ಯಾದೆ ಇರ್ಬೇಕಾದ್ರೆ ನಾನು ಸಾಯ್ತೀನಿ.
ಆಯ್ತು, ಸರಿ.
ಮೇಡಮ್.
ಆಯ್ತು ಬಿಡಿ, ಹೋಗಿ ಹೋಗಿ, ನೀವು ಹೋಗಿ, ನಿಮ್ಮ ಪಾಡಿಗೆ ಹೋಗಿ.
ಹೋಗಿ ರಿಕ್ಷಾದಲ್ಲಿ.
ಹೋಗಿ, ರಿಕ್ಷಾದಲ್ಲೇ ಹೋಗಿ, ನೀವೆಲ್ಲ ಹೋಗ್ತಾರೆ ಹೋಗಿ.
ಬರಲ್ಲ ಹೋಗಿ.
ನಿಮ್ದು ಆಟ ಇದು. ಬೇಡ, ನೀವು ನನಗೆ ಯಾವ ಹೆಲ್ಪ್ ಮಾಡೋದು ಬೇಡ. ಸಾಕು ಮಾಡಿದ್ದು. ಇಷ್ಟ ತನಕ ಮಾಡಿರೋದು ದೊಡ್ಡ ನಮಸ್ಕಾರ, ದೊಡ್ಡ ನಮಸ್ಕಾರ ನಿಮಗೆ. ನೀವು ಮಾಡಿರೋ ಹೆಲ್ಪ್ ಇದೆಯಲ್ಲ, ಅದ.
ಕಚಡ ಮಾಧ್ಯಮಗಳು. ಸುಜಾತಾ ಭಟ್ ಅವರು ಮೀಡಿಯಾಗಳ ಮುಂದೆ, ಅವರ ಲೋಗೋಗಳ ಮುಂದೆ ಹೇಳಿರುವಂಥದ್ದು ಕಚಡ ಮಾಧ್ಯಮಗಳು ಅಂತೇಳಿ. ಇದಕ್ಕಿಂತಹ ಅವಮಾನ ಬೇಕಾ ನಿಮಗೆ? ಸುಜಾತಾ ಭಟ್ ಎಂಬ ವಯೋವೃದ್ಧ ಹೆಣ್ಮಗಳು ಮೀಡಿಯಾಗಳ ಮುಂದೆ ಹೇಳ್ತಾರೆ ಕಚಡ ಮಾಧ್ಯಮಗಳು ಅಂತ ಹೇಳ್ತಾರೆ ಅಂತಂದರೆ ನಿಮಗೆ ಇದಕ್ಕಿಂತಹ ಅವಮಾನ, ಇದಕ್ಕಿಂತ ಅಪಮಾನ ಬೇಕಾ? ಯಾವ ಪರಿಸ್ಥಿತಿಗೆ ನೀವು ತಲುಪಿದ್ದೀರಿ? ಸುಜಾತಾ ಭಟ್ಟು ಅನನ್ಯ ಭಟ್ಟನ್ನು ಸೃಷ್ಟಿ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು, ಇನ್ನೊಂದು ಮಾಡಿದ್ರು ಗೊತ್ತಿಲ್ಲ. SIT ಮುಂದೆ ಬಂದಿದೆ, SIT ತನಿಖೆ ಮಾಡ್ತಾ ಇದೆ, SITನಲ್ಲಿ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಆ ಹೆಣ್ಣು ಮಗಳನ್ನು ಇಟ್ಕೊಂಡು ಏನೆಲ್ಲ ಹಿಂಸೆ ಕೊಡ್ತಾ ಇದ್ದೀರಿ? ಸ್ವಿಂಗ್ ಆಪ್ರೇಷನ್ ಅಂತೆ, ಅದು ಯಾರೋ ಒಬ್ಬ ಯೂಟ್ಯೂಬರ್ನ ಕಳಿಸಿ, ಆ ಯೂಟ್ಯೂಬರ್ ಹತ್ರ ಮಾತಾಡಿಸಿ ಯಾರನ್ನ ರಕ್ಷಣೆ ಮಾಡಲಿಕ್ಕೆ, ಯಾರನ್ನ ನೀವು ಏನೋ ಬಚಾವ್ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ? ಸುಜಾತಾ ಭಟ್ ತಪ್ಪು ಮಾಡಿದರೆ ಶಿಕ್ಷೆ ಇದೆ ರೀ, ಕಾನೂನಿದೆ, ಸಂವಿಧಾನ ಇದೆ.
ಸುಜಾತ ಭಟ್ ಸುಳ್ಳು ಹೇಳಿದರೆ SIT ತನಿಖೆ ಮಾಡುತ್ತೆ. ನೀವು ಯಾರ್ರೀ ಟ್ರಯಲ್ ಮಾಡೋದಕ್ಕೆ? ನೀವು ಯಾರು? ಕಚಡ ಮಾಧ್ಯಮಗಳು ಅಂತೇಳಿ ಆ ಸುಜಾತ ಭಟ್ ಹೇಳ್ತಾರೆ ಅಂತಂದರೆ ನಿಮಗೆ ಕಪಾಳಕ್ಕೆ ನಿಮಗೆ ಮೋಕ್ಷ ಮಾಡ್ದಂಗಲ್ವಾ? ಯಾತಕ್ಕೆ? ಯಾವ ಸಾಧನೆ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀರಿ? ಯಾವ ಸಾಧನೆ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ ನೀವು? ನಿಮಗೆ ನಿಜಕ್ಕೂ ಆತ್ಮವಂಚನೆ ಮಾಡಿಕೊಂಡು ನಾವು ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತಾನೆ ಇಲ್ವಾ ನಿಮಗೆ? ಅನ್ನಿಸ್ತಾನೆ ಇಲ್ವಾ ನಿಮಗೆ? ಪತ್ರಕರ್ತರು ಪತ್ರಕರ್ತರು ಅಂತೀರಿ, ಎಲ್ಲ ಚಾನಲ್ಗಳಲ್ಲೂ ನೀವು ಏಕಪಕ್ಷೀಯವಾಗಿ ಮಾತನಾಡ್ತಾ ಇದ್ದೀರಲ್ರಿ, ಏಕಪಕ್ಷೀಯವಾಗಿ ಮಾತನಾಡ್ತಾ ಇದ್ದೀರಲ್ಲ, ಯಾತಕ್ಕೆ? ನಿಮ್ಮ ಕರ್ತವ್ಯ ಏನು? ನಿಜಕ್ಕೂ ಎಷ್ಟು ಜನ ನಿಮಗೆ ಛೀಮಾರಿ ಆಗ್ತಾ ಇದ್ದಾರೆ, ಮೀಡಿಯಾಗಳಿಗೆ ಛೀಮಾರಿ ಆಗ್ತಾ ಇದ್ದಾರೆ. ರೋಡಲ್ಲಿ ನಿಮಗೆ ಛೀಮಾರಿ ಹಾಕಿದ್ರು ಸಹ ನಿಮ್ಗೆ ಇವತ್ತಿನವರೆಗೂ ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತಾನೆ ಇಲ್ವಾ? ಅನ್ನಿಸ್ತಾನೆ ಇಲ್ವಾ? ನೀವು ಸ್ಯಾಟಲೈಟ್ ಚಾನಲ್ಗಳು ನಡೆಸ್ತಾ ಇಲ್ಲ ನೀವು. ನಿಜಕ್ಕೂ ಹೇಳ್ತೀನಿ ಕೇಳಿ, ಸ್ಯಾಟಲೈಟ್ ಚಾನಲ್ಗಳು ನಡೆಸ್ತಾ ಇಲ್ಲ ನೀವು. ನೀವು ಏನೋ ಒಂದು ಮಾಡ್ತಾ ಇದ್ದೀರಿ, ಯಾರನ್ನೋ ಓಲೈಕೆ ರೀ. ನಿಷ್ಪಕ್ಷಪಾತವಾಗಿ ಮಾಡಿರಿ. ಯಾರೇ ತಪ್ಪು ಮಾಡಿರಲಿ ರೀ, ಸುಜಾತಾ ಭಟ್ ತಪ್ಪು ಮಾಡಿರಲಿ, ಮತ್ತಾರೋ ತಪ್ಪು ಮಾಡಿರಲಿ, ಇನ್ನೊಬ್ಬರು ಮಾಡಿರಲಿ, ನಿಷ್ಪಕ್ಷಪಾತವಾಗಿ ಮಾಡಿ. ಆ ವಯೋವೃದ್ಧ ತಾಯಿ ತಾವು ಏನೋ ಆ ತಾಯಿ ಬಂದು ಇದು ಅನುಭವಿಸ್ತಾ ಇದ್ದಾಳೆ, ನೋವು ಅನುಭವಿಸ್ತಾ ಇದ್ದಾರೆ, ಏನೋ ನೋವು ಕಷ್ಟ ಆಗಿದೆ, ಏನೋ ಅನ್ಯಾಯ ಆಗಿದೆ. ಆ ಅನ್ಯಾಯಕ್ಕೆ ನ್ಯಾಯ ಕೇಳೋದಕ್ಕೆ ಬಂದರೆ ಆ ಮೈಂಡ್ ಡೈವರ್ಟ್ ಮಾಡಿ, ಮೈಂಡ್ಗೆ ಮಾಡಿ, ಆ ಮೈಂಡ್ಗೆ ಮಾಡಿ ಆಡಿ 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 ಮಾನಸಿಕವಾಗಿ ಕುಗ್ಗಿಸುವಂತಹ ಕೆಲಸ ಮಾಡಿ ಇವತ್ತು SIT ತನಿಖೆಗೆ ಹೋದಾಗ ಕೇಸ್ ವಾಪಸ್ ತಗೊಳ್ತೀರ ನೀವು. ನಿಜಕ್ಕೂ ಮಾಧ್ಯಮದವರು, ನಿಜಕ್ಕೂ ನಿಮಗೆ ಏನಾದರೂ ಆ ಬದ್ಧತೆ ಅನ್ನೋದಿದ್ದರೆ, ನಿಮ್ಗೆ ಆ ಬದ್ಧತೆ ಅನ್ನೋದಿದ್ದರೆ ನೀವು ನೇರವಾಗಿ SIT ಅವರನ್ನು ವಿಚಾರಣೆ ಮಾಡಬೇಕ್ರಿ. SIT ಅವ್ರ ಹತ್ರ ಹೋಗಿ ಏನಾಯಿತು ಏನು ಅಂತ ವಿಚಾರ ಮಾಡಿ. ಅಥವಾ SIT ಅವರು ಬಂದು ನಿಮ್ಮನ್ನು ಬಂದು ಕುತ್ಕೊಳ್ಳಪ್ಪ, ಕ್ಯಾಮ್ರಾ ಹಾಕ್ಕೊಂಡು ಎಲ್ಲ ನೋಡ್ಕೊಳ್ರಿ, ಅಥವಾ ಯಾರಾದರೂ ಒಬ್ಬರನ್ನ ಕರೆಸಿ ಇಲ್ಲಿ ನಡೆಯುವಂಥದ್ದು ಎಲ್ಲರಿಗೂ ತಿಳಿಸಿ ಅಂತ ಏನಾದರೂ ಹೇಳ್ತಾ ಇದ್ದಾರೆ. ನೀವೇ ಸೃಷ್ಟಿ ಮಾಡ್ತಾ ಇದ್ದೀರಿ, ನೀವೇ ಸೃಷ್ಟಿ ಮಾಡ್ತಾ ಇದ್ದೀರಿ. ಮಹೇಶ್ ಶೆಟ್ಟಿ ತಿಮ್ರೋಡಿ ಮನೆಯಲ್ಲಿ ತಲವಾರುಗಳು ಸಿಕ್ತು, ತಲವಾರುಗಳು ಸಿಕ್ತು ಅಂತಾರಲ್ಲ, ತಲವಾರುಗಳು ಸಿಕ್ಕರೆ ಅರೆಸ್ಟ್ ಆಗ್ತಾರೆ. ಮಹೇಶ್ ಶೆಟ್ಟಿ ತಿಮ್ರೋಡಿಲಿ ತಲವಾರುಗಳು ಸಿಕ್ಕರೆ ಅರೆಸ್ಟ್ ಆಗ್ತಾರೆ. ಯಾಕೆ ಅರೆಸ್ಟ್ ಆಗಿಲ್ಲ? ಇದು ವಿಚಾರಗಳು ಯಾವ ರೀತಿ ಇದೆ ಅಂತಂದರೆ, ಒಂದು ಸಿಂಡಿಕೇಟ್ ಮಾಡ್ಕೊಂಡಿದ್ದೀರಿ ನೀವು. ನೀವೊಂದು ಸಿಂಡಿಕೇಟ್ ಮಾಡಿ ಮೈಂಡಲ್ಲಿ ಸೆಟ್ ಆಗಿಬಿಟ್ಟಿದ್ದೀರಿ, ಮೈಂಡಲ್ಲಿ ಸೆಟ್ ಆಗಿದ್ದೀರಿ. ಅಲ್ಲಿ ನ್ಯಾಯ ಕೇಳ್ತಾ ಇದ್ದಾರೆ. ಮೀಡಿಯಾ ಟ್ರಯಲ್ ಮಾಡಿ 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 ಸಾಕ್ಷಿಗಳನ್ನು ಎದುರಿಸುವಂಥದ್ದು, ಸಾಕ್ಷಿಗಳ ದಾರಿ ತಪ್ಪಿಸುವಂಥದ್ದು ಯಾತಕ್ಕೆ? ಸತ್ಯ ಹೊರಗಡೆ ಬರಬೇಕ್ರಿ. ನಿಷ್ಪಕ್ಷಪಾತವಾಗಿ ಮೀಡಿಯಾ ಅಂದರೆ ಹೆಂಗೆ ಅಂದರೆ ಸ್ಫಟಿಕದಂತಿರಬೇಕು, ಸರೋವರದಂತಿರಬೇಕು, ಸ್ಫಟಿಕದಂತಿರಬೇಕು, ಮನಸ್ಸುಗಳು ಸ್ಫಟಿಕದಂತಿರಬೇಕು. ಸರೋವರದ ರೀತಿಯಲ್ಲಿ ಏನೋ ತಿಳಿಯಾಗಿರಬೇಕು. ಮೀಡಿಯಾ ಅಂದರೆ ಎಸ್, ಇವ್ರು ಮಾತಾಡ್ತಾ ಇರೋದು ಸರಿಯಪ್ಪ ಅನ್ಬೇಕು. ಇವತ್ತು ಮೀಡಿಯಾ ಅಂತಂದರೆ ಕಚಡ ಮಾಧ್ಯಮಗಳು ಅಂತೇಳಿ ಒಬ್ಬ ವಯೋವೃದ್ಧ ಅಜ್ಜಿ ಹೇಳ್ತಾರೆ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಯಾವ ಪರಿಸ್ಥಿತಿಗೆ ಹೋಗಿದ್ದೀರಿ, ಯಾವ ಪರಿಸ್ಥಿತಿಗೆ. ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಬೈತಾರೆ ನಿಮಗೆ, ಏನೆಲ್ಲ ಬೈದರೂ ಸಹ ನಿಮಗೆ ಏನೂ ಆಗೇ ಇಲ್ಲ ಅನ್ನೋ ಥರ ಇರ್ತೀರಿ ಅಂತಂದರೆ ನಿಜಕ್ಕೂ ನೀವು ಏನೋ ನಿಮಗೆ ಮನಸ್ಸಾಕ್ಷಿಗಳಾಗಲಿ, ಮೌಲ್ಯಗಳಾಗಲಿ, ನೈತಿಕತೆ ಆಗಲಿ ಇಲ್ಲ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ತಿಳ್ಕೊಳ್ಳೋದೇನೋ ಹಾಗೇ ಬಿಟ್ಟಿದ್ದೀವಿ, ತಿಳ್ಕೊಂಡೇ ಇದ್ದೀವಿ. ಬದಲಾವಣೆ ಆಗಿ, ಬದಲಾವಣೆ ಆಗಿ ಅಂತೇಳಿ ಪದೇ ಪದೇ ಹೇಳ್ತಾ ಇದ್ದೀವಿ, ಪದೇ ಪದೇ ಹೇಳ್ತಾ ಇದ್ದೀವಿ. ನೀವು ಈ ಸಂವಿಧಾನದಲ್ಲಿ ಸಂವಿಧಾನದ ಒಂದು ಅಂಗ, ಒಂದು ಸಂವಿಧಾನದ ಅಂಗ, ನೀವು ಧ್ವನಿ ಆಗಬೇಕಾಗಿರುವಂಥವ್ರು. ನೀವು ಮಾಡ್ತಾ ಇರುವಂಥದ್ದು ಏನು? ದಾರಿ ತಪ್ಪುತ್ತಾ ಇದ್ದೀರಿ, ದಾರಿ ತಪ್ಪೋಗಿದ್ದೀರಿ. ಮಾಡಬೇಡಿ ಆ ಕೆಲಸ, ದಾರಿ ತಪ್ಪೋಗಿದ್ದೀರಿ. ಒಂದು ಏನೋ ಕೊಳಕು ಸರೋವರದಲ್ಲಿ ಸೇರ್ಕೊಂಡ್ಬಿಟ್ಟು ಅಲ್ಲೇ ಒದ್ದಾಡ್ತಾ ಇದ್ದೀರಿ, ಗಲೀಜಲ್ಲಿ ಒದ್ದಾಡ್ತಾ ಇದ್ದೀರಿ, ಗಲೀಜಲ್ಲಿ ಅದೇ ಗಲೀಜಲ್ಲಿ ಒದ್ದಾಡ್ತಾ ಇದ್ದೀರಿ. ಆ ಗಲೀಜಿಂದ ಹೊರಗಡೆ ಬನ್ನಿ, ವಿಶಾಲವಾಗಿದೆ ಪ್ರಪಂಚ. ತಿನ್ನೋಕ್ಕೆ ಮೂರು ತುತ್ತು ಅನ್ನ ಸಾಕು ರೀ. ಯಾರೇ ಏನೇ ದುಡಿದ್ರು ಅಷ್ಟೇ ತಿನ್ನೋದು, ಎಕ್ಸ್ಟ್ರಾ ಏನು ತಿನ್ನೋದಿಲ್ಲ. ಆದರೆ ಇಂತಹ ಪರಿಸ್ಥಿತಿ ಯಾವ ಮಾಧ್ಯಮಗಳಿಗೂ ಸಹ ಬರಬಾರ್ದಾಗಿತ್ತು, ಬಂದಿದೆ. ಕಚಡ ಮಾಧ್ಯಮಗಳು ಅಂತೇಳಿ ಆ sujathabhat ಅವ್ರು ಹೇಳ್ತಾರೆ ಅಂತಂದಾಗ ನಿಮ್ಮ ನೈತಿಕತೆ ಏನಾಯ್ತು ರೀ? ನಿಮ್ಮ ಪರಿಸ್ಥಿತಿ ಏನಾಯಿತು? ಅದಾಗಲೂ ಸಹ ಅವ್ರ ಹಿಂದ್ಗಡೆ ಓಡ್ತಿರಲ್ಲ ಲೋಗೋಗಳು ಹಿಡ್ಕೊಂಡು, ನೀವು ಬರಬೇಡಿ, ನೀವು ಬರಬೇಡಿ ನೀವು ಅಂತ ಹೇಳ್ತಾರಲ್ಲ. ಆ ಹೆಣ್ಣು ಮಗಳು ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಆ ಪರಿಸ್ಥಿತಿಗೆ ತಂದಿಡ್ತೀರಲ್ಲ ನೀವು. ಯಾತಕ್ಕೆ? ಯಾವ ಸಾಧನೆಗೆ? ಎಲ್ಲಿಯವರೆಗೂ? ಒಬ್ಬ TV, ಒಂದು ಚಾನಲ್, ನಾನು TV ಚಾನಲ್ಗಳನ್ನು ನೋಡೋದು ಬಿಟ್ಟಿದ್ದೀವಿ, ಆದರೆ ಫೇಸ್ಬುಕ್ಕಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಬಂದಾಗ ಲಿಂಕ್ಗಳನ್ನು ನೋಡ್ತೀವಿ. ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣ ಇರ್ಬೋದು, ajithhanamakkanavar ಇರ್ಬೋದು, TV9 Ranganath Bharadwaj ಇರ್ಬೋದು, ಎಲ್ಲರೂ TV5 ಸೇರ್ಕೊಂಡ್ಬಿಡ್ತು, ಗ್ಯಾರಂಟಿ ನ್ಯೂಸು ಸೇರ್ಕೊಂಡ್ಬಿಡ್ತು. ಅದ್ರ ಜೊತೆಗೆ ಅಲ್ಲಿಗೆ ಏನು ನ್ಯೂಸ್ ಫಸ್ಟು ರವಿಕುಮಾರ್ ಅವರು ಏನೋ ಒಂದು ಒಳ್ಳೇದು ಮಾಡ್ತಾರೆ ಅಂತಂದ್ರೆ ಅವರೂ ಸೇರ್ಕೊಂಡ್ಬಿಟ್ರು. ಟೋಟಲಿ ಇಡೀ ಎಲ್ಲ ಮಾಧ್ಯಮಗಳು ಇವತ್ತು ಮಾಡ್ತಾ ಇರುವಂಥದ್ದು ಏನು? ಸತ್ಯ ಅಸತ್ಯತೆಗಳ ಬಗ್ಗೆ ಮಾತನಾಡಬೇಕಲ್ವಾ? ಏನಾಗ್ತಾಯಿದೆ ಏನಾಗಿಲ್ಲ ಅನ್ನೋದ್ರ ಬಗ್ಗೆ ಮಾತನಾಡಬೇಕಲ್ಲ. SIT ಅವ್ರ ಒಳಗಡೆ ನಿಮ್ಗೇನಾದರೂ ಮಾಹಿತಿ ಕೊಡ್ತಾ ಇದ್ದಾರಾ? ಗೊತ್ತಿಲ್ಲ. ನೀವು ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀರಿ ಅಂತ ನಿಮಗೆ ಗೊತ್ತಿಲ್ಲ. ನೀವು ಯಾವ ಆತ್ಮಸ್ಥೈರ್ಯವನ್ನು ಕಳ್ಕೊಂಬಿಟ್ಟಿದ್ದೀರಿ ಅಂತ ನಿಮಗೆ ಗೊತ್ತಿಲ್ಲ. ಓಡ್ತಾ ಇದ್ದೀರಿ, ಓಡ್ತಾ ಇದ್ದೀರಿ, ಓಡ್ತಾ ಇದ್ದೀರಿ, ಎಲ್ಲಿ ಓಡ್ತಾ ಇದ್ದೀರಿ ಅಂತ ಗೊತ್ತಿಲ್ಲ. ಆದರೆ ಬದಲಾವಣೆ ಆಗಬೇಕಾಗಿರುವುದು ನಿಮ್ಮ ಮನಸ್ಥಿತಿಗಳು, ಬದಲಾವಣೆ ಆಗಬೇಕಾಗಿರೋದು ನಿಮಗೆ ಕೊಟ್ಟಿರುವಂತಹ ಈ ಸ್ವತಂತ್ರವನ್ನು ನೀವು ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದೀರಲ್ಲ, ಅದು ಬದಲಾವಣೆ ಆಗಬೇಕಾಗಿರುವಂಥದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.